ಈ ವರ್ಷ ಅತಿ ಹೆಚ್ಚು ಮಳೆ ಆಗಿದ್ದರಿಂದ ನಗರದಲ್ಲಿ ತುಂಬಾ ಗುಂಡಿ ಬಿದ್ದಿದೆ. ಆ ದೃಷ್ಟಿಯಲ್ಲಿ ನಾವು ಎರಡು ಪ್ಯಾಕೇಜ್ ಮಾಡಿ 25 25 ಲಕ್ಷ, 50 ಲಕ್ಷದಲ್ಲಿ ತುಂಬಾ ಹಾಳಾಗಿರೋಂಥ ರೋಡ್ಗಳಲ್ಲಿ ಗುಂಡಿ ಮುಚ್ಚೋ, ಪ್ಯಾಚ್ ವರ್ಕ್ ಮಾಡೋಂಥ ಕೆಲಸನ ಮಾಡ್ತಾಯಿದ್ದೀವಿ. ಹಾಗೆಯೇ ನಗರೋತ್ಥಾನ ಕಾಮಗಾರಿ ಈಗ ಕಳೆದ ಒಂದು ವಾರದಿಂದ ಪ್ರಾರಂಭ ಆಗಿದೆ. ಸುಮಾರು ಇನ್ನೂ 12 ಕೋಟಿ ವರ್ಕು ಪೆಂಡಿಂಗ್ ಇದೆ. Housing board, bypass road, Hiremagaluru, ಇವತ್ತು ಹಿರೇಮಗಳೂರಿಂದ ಮಾಡ್ತಿದ್ದಾರೆ. ಹಿಂಗೆ ವಾರ್ಡ್ ವೈಸು ಅದು ಏನು ಕಾಮಗಾರಿ ಇದೆಯೋ ಅದನ್ನು ಮಾಡ್ತಾಯಿದ್ದಾರೆ. ಟಾರ್ ಹಾಕ್ತಿದ್ದಾರೆ. ಡ್ರೈನ್ ಹಾಕೋಂಥ ವರ್ಕು, ಡ್ರೈನ್ ಮಾಡೋಂಥದ್ದು ಒಂದು ವಿಜಯಪುರ ಒಂದು ಮಾಡ್ತಿದ್ದಾರೆ. ಇನ್ನೊಂದು ನಮ್ಮದು MG road cross ರೋಡ್ಗಳಲ್ಲಿ ಏನು ಡ್ರೈನ್ ಇದೆಯೋ ಅದನ್ನು ಮಾಡ್ತಾಯಿದ್ದಾರೆ. ಅದು ಸುಮಾರು ವರ್ಕ್ ಪೆಂಡಿಂಗ್ ಇದೆ. ಅದು ಒಂದು ಸುಮಾರು ಹತ್ತತ್ರ ಒಂದು 3 ಕೋಟಿ ವರ್ಕು ಪೆಂಡಿಂಗ್ ಇದೆ. ಎಲ್ಲ ಇನ್ನು 2 ತಿಂಗಳಲ್ಲಿ ನಗರೋತ್ಥಾನ ನಾಲ್ಕನೇ ಹಂತದ ಕಾಮಗಾರಿ ಸಂಪೂರ್ಣವಾಗಿ ಮುಗಿಯುತ್ತೆ. ಆವಾಗ ಸಿಟಿಯಲ್ಲಿ ಒಂಚೂರು ಹೆಚ್ಚು ರೋಡ್ಗಳು ಡೆವಲಪ್ ಆಗಿರೋಂಥದ್ದು ಜನರ ಕಣ್ಣಿಗೆ ಕಾಣುತ್ತೆ. ಗುಂಡಿ ಬಿದ್ದಿರೋ ಉದ್ದೇಶ ತಮಗೆ ಹೇಳಿದೆ, ಅತಿ ಹೆಚ್ಚು ಮಳೆ ಬಂದಿದ್ದರಿಂದ. ಸಮಸ್ಯೆ ಅಂದರೆ ನಮ್ಮದು ವಾಟರ್ ಲೈನು, UGD line ನಗರದಲ್ಲಿ ರೋಡ್ ಒಳಗಡೆ ಹರಿದೋಗಿರುತ್ತೆ, ಬ್ಲಾಕ್ ಆಗಿಬಿಡುತ್ತೆ ಸಡನ್ ಅಂತ. ಬ್ಲಾಕ್ ಆದ ಸಂದರ್ಭದಲ್ಲಿ ನಾವು ಮಾಡಿರೋ ಹೊಸ ರೋಡ್ಗಳೇ ಅಗದು ಮತ್ತೆ ಮಾಡೋ ಅಂಥ ಕೆಲಸನ ಮಾಡಬೇಕಾಗತ್ತೆ. ಆದಷ್ಟು ಆ ರೀತಿ ಆಗದಂಗೆ ಮೇಂಟೈನ್ ಮಾಡ್ತಾಯಿದ್ದೀವಿ. ಕೆಲವೊಂದು ಕಡೆ UGD water supply problem ಆಗ್ತಾಯಿದೆ. ಸಿಟಿಯಲ್ಲಿ 50 ವರ್ಷಗಳ ಹಳೇದು UGD line ಇರೋ ನಿಮ್ಮ ವಿಜಯಪುರ, ನಮ್ಮದು ಈ ಒಂದು 10 ವಾರ್ಡ್ಗಳಲ್ಲಿ ಪದೇ ಪದೇ UGD line collapse ಆಗಿ ಪೈಪ್ ಲೈನ್ಗಳು ಕುಸಿತಾ ಇರುತ್ತೆ.
ಅದು ಫೋಟೋ ಇಸೆ सब.
ಹಾಗಾಗಿ ಚೆನ್ನಾಗಿ ಮಾಡಿದ ರೋಡ್ನು ನಾವು ಅಗದು ಅದನ್ನು ರಿಪೇರಿ ಮಾಡೋಂಥ ಕೆಲಸ ಮಾಡ್ತಾಯಿದ್ದೀವಿ. ಅದು 50 ವರ್ಷದ ಹಿಂದಿನ ಹಳೇದಾಗಿರೋದ್ರಿಂದ ಈಗ ಜನಸಂಖ್ಯೆ ಜಾಸ್ತಿ ಆಯಿತು, ಮನೆಗಳು ಜಾಸ್ತಿ ಆಯಿತು, ನಿರ್ವಹಣೆ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ಹಾಗಾಗಿ ಅಲ್ಲಲ್ಲಿ ನಾವು ರಿಪೇರಿ ಕಾರ್ಯನ ಮಾಡಲೇಬೇಕು ಅನಿವಾರ್ಯವಾಗಿ. ಆಲ್ರೆಡಿ ಒಂದು ವೀಕಿಂದ ಗುಂಡಿ ಮುಚ್ತಾ ಇದ್ದೀವಿ ಸಿಟಿಯಲ್ಲಿರೋಂಥವನ್ನ. ಇನ್ನೊಂದು ವಾರದಲ್ಲಿ ಕಂಪ್ಲೀಟ್ ಮಾಡ್ತೀವಿ. ಅದ ನಂತರ ನಗರೋತ್ಥಾನ ವರ್ಕ್ ಆಗ್ತಾಯಿದೆ. 15 ಫೈನಾನ್ಸಲ್ಲಿ ಸುಮಾರು ಒಂದು 2 ಕೋಟಿ ರೂಪಾಯಿ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಅದು ಕೆಲಸ ಶುರುವಾಗುತ್ತೆ. ಮುನ್ಸಿಪಲ್ ಫಂಡಲ್ಲಿ ಒಂದು 5 ಕೋಟಿ ರೂಪಾಯಿ ಟೆಂಡ್ರ್ ಕರೆದು ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ. ಅವೆಲ್ಲ ಈ ಕಾಮಗಾರಿನ ಈ ಒಂದು ವೀಕಲ್ಲಿ ಎಲ್ಲ ಪ್ರಾರಂಭ ಮಾಡೋಕ್ಕೆ ಶುರು ಮಾಡ್ತಾರೆ. ಮೋಸ್ಟ್ಲಿ ಡಿಸೆಂಬರ್ ಫಸ್ಟಿಂದ ಎಲ್ಲ ಕಾಮಗಾರಿಗಳು ಪ್ರಾರಂಭ ಆಗಿ ಸಿಟಿಯಲ್ಲಿ ನಮಗೆ ನೆಕ್ಸ್ಟ್ ಮಳೆ ಬರೋ ಅಷ್ಟೊತ್ತಿಗೆ ಹೆಚ್ಚು ಎಲ್ಲ ಗುಂಡಿಗಳನ್ನು ಖಂಡಿತ ಮುಚ್ಚಿ ರೋಡನ್ನ ರೆಡಿ ಮಾಡ್ತೀವಿ.